ನಾನು ಇಲ್ಲಿಗೆ ಬಂದು ತಪ್ಪು ಮಾಡಿದ್ನೇನೋ ಅನ್ಸೈತೆ ರೂಪ. ಅನ್ಯಾಯವಾಗಿ ನನ್ನ ಮಗನ ಕಳ್ಕೊಳ್ಳಲ್ಲ ನಾನು. ಅಲ್ಲ, ಅಂಬುಜತ್ತೆ ಇಷ್ಟು ಕೆಟ್ಟವಳು ಅಂತ ನಾನು ಅನ್ಕೊಂಡಿರಲಿಲ್ಲ. ಅಯ್ಯೋ, ಎಲ್ಲೋ ಮಕ್ಕಳು ಬರ್ಕೊಂತವಲ್ಲ ಗೀತಾ. ಅದೇ ರೂಪ, ನಂಗೂ ಕೇಳಿಸ್ತೈತೆ. ಎಲ್ಲೋವೆ ಮಕ್ಕಳು? ನನ್ನ ಮಗನ ನಗ್ಗಿತಾವನೆ. ಅಯ್ಯೋ, ಮಕ್ಳು ಯಾಕೆ ಡ್ರಮ್ ಆಗವೆ? ಇದ್ಯಾರು ಡ್ರಮ್ಮಕ್ಕೆ ಹಾಕಿರೋದು ಮಕ್ಕಳನ್ನ? ಗೀತಾ, ಇದ್ಕೆ ಇದ್ಕ ಮಗನ್ ಫಸ್ಟು. ಅಯ್ಯೋ ಭಗವಂತ, ಹಿಂದೆ ಗೀತಾ, ಹಿಂದೆ. ಅಲ್ಲ, ಈ ಡ್ರಮ್ಮಕ್ಕೆ ತಂದಾಕಂತದ್ದು ಏನಿತ್ತು? ಅಯ್ಯಪ್ಪ, ಅಳ್ಬಾರ್ದು ಸುಮ್ಮನೆ, ಅಳ್ಬಾರ್ದು ಸುಮ್ಮನೆ. ಯಾರು ಹಾಕಿರೋದು ಈ ಡ್ರಮ್ಮಕ್ಕ? ಏ, ಯಾಕೆ ಡ್ರಮ್ಮಕ್ಕೆ ಹಾಕಿರೋದು? ಅಯ್ಯಪ್ಪ, ಆಪದೊಳೆ ನಿಂದ ಇದು ಕೆಲಸ. ನಾನು ಮನೆಯವ್ರನ್ನೆಲ್ಲ ಬೈತಾ ಇದ್ದೀನಿ, ಮಕ್ಕಳನ್ನ ಏನ್ ಮಾಡಿದ್ರಿ ಏನ್ ಮಾಡಿದ್ರಿ ಅಂತ. ನೀನ ಈ ಕೆಲಸ ಮಾಡಿರೋದು? ಇವಳಿಗೆ ಬಿಡ್ಬೇಕು ನೋಡು, ತಿಕ್ಕದ ಮೇಲೆ ಸರಿಯಾಗಿ ಬರಲ್ಲ ಗುಂಡಿ ಹೇಳ್ತೀನಿ. ಅಕ್ಕ ಸಿಕ್ಕಿದ್ವೇನ್ರಕ್ಕ ಮಕ್ಕಳು? ಅಯ್ಯ ಏನ್ರಮ್ಮ ನಿಮ್ಮ ಮಗಳು ಇಂಥವಳು, ಮಕ್ಕಳನ್ನ ಎತ್ಕೊಂಡು ಡ್ರಮ್ ಹಾಕೊಂಡು ನೋಡಿ ನಾವು ಮನೆ ಮಂದಿನೆಲ್ಲ ಬೈತಾ ಇದ್ರಿ. ಏ ರೂಪಾಯಿ ಮೇಲೆ ಇವಳ ಹತ್ರ ಹುಷಾರಾಗಿರ್ಬೇಕು. ಮಾವ್ರ ಅಷ್ಟು ಬುದ್ಧಿ ಹೇಳಮ್ಮ, ನೀರ್ಗೇನ ಇದ್ದೇನ ಹಾಕಿದ್ದಿದ್ರೆ ಇಂದವರೆಗೂ ಮಕ್ಕಳೆಲ್ಲ ನಮ್ಮ ಕೈಗೆ ಸಿಗ್ತಾ ಇದ್ವಾ? ನಾನು ಹೇಳಿಲ್ಲೇನೆ, ಹೋಗಿದ್ದತ್ರ ಎಲ್ಲ ತೀಟಿಗೆ ಮಾಡ್ಬೇಡ, ಬಾಯಿ ಮುಚ್ಕೊಂಡಿರು ಅಂತ. ಏನ್ ಮಾಡಿರೋದು ನೀನು? ಒಮ್ಮೆಗಳಲ್ಲೇ ಮಕ್ಕಳು ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಮಾಡ್ತೀನಿ ಇನ್ನೊಂದ್ಸತಿ, ಮಾಡ್ತೀನಿ ಇನ್ನೊಂದ್ಸತಿ. ಮುಚ್ಚು ಬಾಯಿ, ಮುಚ್ಚು ಬೇಕು ಬಾಯಿ, ಉಸಿರು ಬರ್ ಕೂರ್ತು. ಮುಚ್ಚು ಬಾಯಿ, ಮುಚ್ಚ ಬಾಯಿ, ತಲೆ ಮೇಲೆ ಕಲ್ಲೆ ತಕ್ಬಿಟ್ಟು ಸಾಯ್ಸಕ್ಬಿಡ್ತೀನಿ ನೋಡ್ಕ. ಬಾಯಿ ಮುಚ್ಕೊಂಡಿರು ಅಂತ ಹೇಳಿದ್ದೀನಿ ತಾನೆ. ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಆ ಮಕ್ಕಳಿಗ ಸತ್ತಿಗಿತ್ತು ಹೋಗಿದ್ದಿದ್ರೆ ಪೊಲೀಸರು ಗಿಡ್ಕೊಡ್ತಾ ಇದ್ರ ಅವರು. ಮುಚ್ಚ, ಡ್ರಮ್ ಎತ್ಕೊಂಬರೋದು ಬೇಡ ಅಂತ ನಾನು ಹೇಳಿದಿಲ್ಲ. ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ. ಇನ್ನೇನಾದ್ರೂ ಕಲ್ತನ ಮಾಡ್ತೀಯ ಅಂತ ಬೀಳ್ತಾವೆ ಏಟಕ್ ನಿಂಕ. ಆಚೆನೆ ಬಿದ್ದಿರ್ಬೇಕು ಇವತ್ತೆಲ್ಲ ಮನೆಯೊಳಗೆ ಬರ್ಕೂದ್ ನೀನು.
ನಾಳೆ ಹಬ್ಬಕ್ಕೆ ಇವತ್ತು ರೆಡಿ ಆಗಬೇಕು. ಹ್ಞೂ, ಹೆಂಗೆ ಕಾಣಿಸ್ತಾ ಇದ್ದೀನಿ? ಓ, ಚೆನ್ನಾಗೇ ಕಾಣಿಸ್ತಾ ಇದ್ದೀನಿ. ಲೇ ಲೇ ಸೌಡಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ಅಯ್ಯೋ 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 ಅಯ್ಯೋ, ಇವಳನ್ನ ಮಾತ್ರ ಬಿಡಲ್ಲ ನಾನು, ಇವಳನ್ನ ಮಾತ್ರ ಬಿಡಲ್ಲ. ಅದು ಯಾರು ಏನೇ ಮಾಡಿದ್ರು ಇವಳನ್ನ ಮಾತ್ರ ಬಿಡಲ್ಲ ನಾನು. ಇವಳನ್ನ ಚಾಯ್ತು ಬುತ್ತಾಡ ಒಡವೆ ಯಾಕಂದು ವಚ್ಚಿನ ನಾನು. ಇವಳನ್ನ ಬಿಡಲ್ಲ ಅಂದ್ರೆ ಬಿಡಲ್ಲ. ಹ್ಮ್ ಹ್ಞೂ, ಚೆನ್ನಾಗಿದೆ ಅಕ್ಕ. ಅಕ್ಕ, ಆಂಟಿ, ಅಮ್ಮ, ಅಜ್ಜಿ, ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರ್ ಆಗಿದೆ. ಹ್ಮ್, ಈ ಒರಿಲೆಲ್ಲ ಹಾಕಂದೆ ಮಕ್ಕಂತೆ, ಬಿತ್ತು ಬಿತ್ತು ಮಕ್ಕಂತೆ ಅಕ್ಕ, ಆಂಟಿ.
ಹಾಕೊಂಡು ಮಲ್ಕೊಂತೀನಲೇ. ಹ್ಞೂ, ಇವೆಲ್ಲ ನನವೇ ಒಳಿಗ್ಲು. ಹ್ಞೂ,
ಹಾಕನೆ ಮಕ್ಕ. ಹ್ಞೂ, ಹಾಕನೆ ಮಕ್ಕ. ಇವತ್ತು ನಾತಡಿಕೋನ ಹಾಕನೆ ಮಕ್ಕ. ಹ್ಮ್, ಓ, ಸೂಪರ್ ಕಾಣ್ತಾ ಇದೆಯಾ ನೀನು.
ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಹ್ಞೂ, ಕಣ್ಣುಲೆಲ್ಲ ಗಡ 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 ಅಂತಾಳೆ ನಂಕ. ಹ್ಞೂ, ನಿನ್ನ ನೋಡಿತು ಕಣ್ಣುಲೆಲ್ಲ ಹಿಂಗೆ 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 ತಿರುತ್ತಾವೆ ನಂಕ. ಹ್ಞೂ.
ಹ್ಞೂ, ಸರಿ ಬಿಡು.
ಅಕ್ಕ ಅಕ್ಕ, ಅಕ್ಕನೇ ಮಕ್ಕ ಅಕ್ಕ. ಸೌಳಿ ಏನೇ ನೀನು ಅದಿತು? ಅಯ್ಯೋ, ಎತ್ತು ಒಡವೆನೆ. ನಾನಂತೂ ನೋಡೇ ಇಲ್ಲ ಇತ್ತು ಒಡವೆನ. ಹ್ಞೂ, ಚೌಳಿ ಬಿಡಲ್ಲ ಬಿಡಲ್ಲ. ಅವಳ ತಲೆ ಒಡೆದಾಗ್ಲೇ ಒಡವೆ ಎಲ್ಲ ಕಿತ್ಕೊಂಡು ಹೋಗ್ಬೇಕು ನಾನು. ಹ್ಮ್, ಈ ಸತಿ ಏನನ ಯಾಕಂದ್ರೆ ಯಾರಿಗೂ ಕಾಣಿಸ್ಬಾರ್ದು. ಈ ದೊಮ್ಮೆ ಕೊನೆಗೆ ಆಯ್ತು ಬಿತ್ತಾಬಿಡ್ತೀನಿ. ಹ್ಮ್, ಎಲ್ಲಾನು ಒಂದೊಂದ ಮುಚ್ಚಿರ್ತೀನಿ. ಇವಳ ಮನೆಗಿನ್ನ ಒಡವೆ ಅದೇ ಅಂತದನಂತ ಎಲ್ಲ ಎಕೊಂಡು ಹೋಗ್ತೀನಿ. ಚೌರಿ ಎಳೆ ನಿಂತ ಲತ್ತುಬಿಳೆ ಬಂದ್ಬಿಟ್ಟಳಲೆ. ಲತ್ತುಬಿ ಲತ್ತುಬಿ ಲತ್ತುಬಿ. ನಾನು ಚಿಟ್ಟೆಯಂತೆ ಆಡುವೆ, ನಾನು ಅತ್ತಿಯಂತೆ ಆಡುವೆ, ಇವತ್ತು ತಡದ ಮುಂತಿತಿ ಮಾರುವೆ. ಮಾಚಿ ಮಾಚಿನ ತಳದ ಮುಂತ ತಿಚ್ಚಿ ಮಾಚಿನಿ. ಹ್ಮ್, ನನ್ನ ಕಣ್ಣು ಮುಂದೆ ಬಂದ್ಬಿಟ್ಟವಳೆ ಚೌರಿ. ಎತ್ತೆ ಅದುತ್ತ ನಿಂತ. ಛೆ, ಈ ದಮ್ಮೇಲೆ ಉಪ್ಪಡಿ ಹೋಗೋ ಉಪ್ಪಡಿ ಹೋಗೋ ಕಬಡಲ್ಲಮ್ಮ. ಯಾಕೋ ನನ್ನ ಬಿಟ್ಟಾಬಿಡ್ತೀನಿ. ಬಿಟ್ಟಾಕದು ಬೇರೆ ಯಾರನ್ನ ಬರ್ತಾರಲ್ಲ, ಅವ್ರು ಕೊತ್ತು ಬಿಡ್ತೀನಿ. ಕೊತ್ತು ಬಿಟ್ಟು ಕಾಫಿ ತಗೊಂತೀನಿ. ಹ್ಮ್, ಬಂತು ಬಂತು, ತಡಂತು ಬಂತು.
ಲೇ ಗೀತಿ, ಗೀತಿ, ಲೇ ಸಾವಿತ್ರಿ, ಸ್ವಪ್ನಾಥ ಮುಂಡಿಗಳು. ಆ ರೂಪನ ಮನೆಯಿಂದ ಆಚೆಗೆ ಕಳಿಸ್ತೋ ಸರಿ, ಇಲ್ಲ ಅಂತಂದ್ರೆ ನಿನ್ನನ್ನು ಕಳಿಸ್ತೀನಿ ಮನೆಯಿಂದ ಆಚೆಗೆ. ಮಗು ಎಲ್ಲದೆ ಅಂತ ಹುಡ್ಕೋದು ಬಿಟ್ಬಿಟ್ಟು ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾ ಇದೀಯಾ? ಹಾಂ, ನೀನು ಹೋಗ್ತಕ್ಕಷ್ಟು ಬೆಂಕಿಕ್ಕ ಎತ್ಕಳೆ ಮಗುನ. ನಡಿಯ ಇಲ್ಲಿಂದ, ಮನೆಗೆ ಜಾಗ ಖಾಲಿ ಮಾಡ್ಬೇಕು, ನೀನು ಇಲ್ಲಿ ಇರಂಗಿಲ್ಲ. ಬೇಕಾರ ಮುಂಡೆ ಅಂತ ತಕೊಂಬಂದು ಗಂಡನ್ ಬಿಟ್ಬಿಟ್ಟು ನನ್ನ ಗಂಡಿಂದ ಓಡ್ ಬಂದವಳು ನೀನು. ನನ್ನ ಮೇಲೆ ದೂರ ಆಗ್ತಾ ಇದೆಯಾ ಮಗು ಕಳ್ತನ ಮಾಡಿದ್ನಿ ಅಂತ? ನನ್ಗೇನ ಅಂತ ಕರ್ಮ ನಿನ್ನ ಮಗುನ ಕಳ್ತನ ಕಡ್ ಮಾಡುವಂತ ಕರ್ಮ ನನ್ಗೇನ ಬಂದಿರೋದು? ಅಯ್ಯೋ, ಹ್ಮ್, ಆ ಮಗು ಎತ್ಕೊಂಡೋಗಿ ಡ್ರಮ್ಮಾಗ ಹಾಕದೆ ಅಂತ ಅನ್ಕೊಂಡಿರ್ಲಿಲ್ಲಕ್ಕ. ಅನ್ಕೊಂಡಿರ್ಲಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ರೆ? ಹಾಂ, ಕಳ್ಳನ್ ಸೌತಿ ಮೌ ಸರೋಜಮ್ಮ, ನೋಡ್ಕೊಂಡು ಮಾತಾಡೋ, ನೋಡ್ಕೊಂಡು ಮಾತಾಡೋ. ಏನು ಹಂಗೆ ಕಳ್ಳನ್ ಸೌತಿ ಅಂತ ಇದೆಯಾ? ಹಾಂ, ಏನೇ ನಿನ್ನ ನೋಡ್ಕೊಂಡು ಮಾತಾಡೋದು? ನಡಿಯ ನಮ್ಮ ಮನೆಯಿಂದ ಆಚೆಗೆ, ಇರ್ಬೇಡ ನಮ್ಮ ಮನೆಗೆ. ನಮ್ಮನ್ನೇ ಕಳ್ಳ ಅಂತ ಹೇಳ್ತೀಯಾ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀಯಾ? ಕೊಡು ನಡಿಯ, ಯಾವ ಸ್ಟೇಷನ್ ಕೊಡ್ತೀವಾ? ನಾವು ನೋಡೇ ಬಿಡ್ತೀರಿ. ನಮ್ಮನ್ನ ಕಳ್ಳ ಅಂತ ಹೇಳ್ತಾ ಇದೀಯಾ? ನನ್ಗೇನು ಗೊತ್ತಿತ್ತು ಮಕ್ಕಳನ್ನ ಎತ್ಕೊಂಡೋಗಿ ಆ ಹುಡುಗಿ ಡ್ರಮ್ಮಕ್ಕೆ ಹಾಕೊಳ್ಳಿ ಅಂತ. ಅತ್ತೆ ಸರೋಜಕ್ಕ, ಆಗಿದ್ದಾಗ ಗೊತ್ಬಿಟ್ರಿ, ಇನ್ನೇನು ಮಾಡೋಕ್ಕಾಗ್ತದೆ? ಮಕ್ಕಳು ಕಾಣಿಸಿಲ್ಲ ಅಂದಿದ್ದಕ್ಕೆ ಅವಳು ಗಾಬ್ರಿಗೆ ಏನೇನೋ ಮಾತಾಡೋಳೆ. ಬಿಡ್ರಿ ಅತ್ತೆ, ಮಾನವಾಗಿ ಹೋಗಿ ಆ ರೂಪಿನ ಅವ್ರ ಮನೆಗೆ ಕಳಿಸ್ಬೇಕು. ಇಲ್ಲ ಅಂದ್ರೆ ನಿಂಗೆ ಬೀಳ್ತವೆ ಏಟ್ಗಳು. ಐ ಜಾಗ ಖಾಲಿ ಮಾಡಿ, ಮಗುನ ಎತ್ಕೊಂಡು ಜಾಗ ಖಾಲಿ ಮಾಡೆ. ನಿನಗೆ ಯಾವ ಅಧಿಕಾರನೂ ಇಲ್ಲ ಈ ಮನೆಗ, ಯಾವ ಅಧಿಕಾರನೂ ಇಲ್ಲ. ನಿನ್ನ ಮಗನ ಹತ್ತು ವರ್ಷ ಆಗೋವರೆಗೂ ಅವನಿಗೂ ಯಾವ ಅಧಿಕಾರ ಇಲ್ಲ. ನೀನು ಈ ಮನೆಗೆ ಇರಂಗಿಲ್ಲ. ನಡಿಯೇ ನಡಿ ಮನೆಯಿಂದ ಆಚೆಗೆ. ನಾನ್ಯಾಕೆ ಹೋಗ್ಲಿ, ನಾನ್ಯಾಕೆ ಹೋಗ್ಲಿ ಮನೆಯಿಂದ ಆಚೆಗೆ? ನಡಿಯೇ ತಳ್ಳೆ ಆಚೆಗೆ, ಇಬ್ಬರನ್ನು ಸೇರಿಸಿ ತಳ್ಳೆ ತಳ್ಳೆ ಇಬ್ಬರನ್ನೂ. ಮಾತಿದ್ರೆ ಆಮೇಲೆ ಮಾತಾಡೋಣ. ಈ ದೊಡ್ಡ ಮನಸ್ಸೆ ಅಡ್ಡ ಬಂದ್ಲು. ಹ್ಞೂ ಬಲಿ ಕಲ್ತಾಳೆ ಈ ನಡುವೆ ಇವಳು. ಸರೋಜಕ್ಕ ಏನೋ ತಿಳಿತೀರಾ ಮಾತಾಡ್ಬಿಟ್ಟವಳೆ, ಮಕ್ಕಳು ಕಾಣಿಸಿಲ್ಲಲ್ಲ ಅದಕ್ಕೆ ಗಾಬ್ರಿಕೇನೋ ಇಬ್ರು ಮಾತಾಡ್ಬಿಟ್ಟವ್ರೆ. ಹ್ಞೂ ನೀನು ಸುಮ್ಮನೆ ಇರಕ್ಕ. ಲೈ ಬರ ಈ ಕಡೆಕ, ಬಾರ ಈ ಕಡೆಕ ಲೈ. ಅದೇನೋ ಹೇಳ್ತಾರಲ್ಲ ಆಗಲ್ಕಾಯಿ ಬೇವನ್ಕಾಯಿ ಸಾಕ್ಷಿ ಅಂತ, ನೀನು ಸರಿಯಾಗಿದ್ಯಾ? ಬರ ಈ ಕಡೆಕ ಅಕ್ಕ, ಬಾಕ ಈ ಕಡೆಕ. ಸಾವಿತ್ರಕ್ಕ ಬಾ ನೀನು, ಅದೇನು ಮಾಡ್ತಾಳೆ ನೋಡೇ ಬಿಡೋಣ ಬಾಕ. ಏನೇ ಮಾಡ್ತೀಯಾ, ಏನು ಮಾಡ್ತೀಯಾ ನೀನು, ಏನೇ ಮಾಡ್ತೀಯಾ? ಹಾಂ ಏನಾಗ್ತೈತೆ ನಿನ್ ಕೈಗೆ? ನೋಡು, ನನ್ನ ಮನೆಯಿಂದ ಆಚೆ ಹಾಕ್ಬೇಕಂದ್ರೆ ಇನ್ನೊಂದು ಜನ್ಮ ಆಯ್ತು ಬರಬೇಕು. ನೀನಂದ್ರೆ ನಿನ್ಕಿನ್ನ ಕಿಲಾಡಿ ನಾನು, ಆಯ್ತಾ? ಬಾಯಿ ಮುಚ್ಕೊಂಡಿದ್ರೆ ಸುಮ್ಮನೆ ಸರಿ, ಇಲ್ಲ ಅಂತಂದ್ರೆ ಅಷ್ಟೇ. ಇನ್ನ ಈ ಮನೆ ಯುದ್ಧ ಯುದ್ಧ ಭೂಮಿ ಆಗೋಗ್ಬಿಡ್ತೈತೆ. ಸುಮ್ಮ ಸುಮ್ಮನೆ ನಾನು ಯಾವತ್ತನ ನಿನ್ನ ಏನಕ್ಕಾದ್ರೂ ಮಾತಾಡ್ತಿದ್ದೀನಾ? ಹಾಂ, ಮಗು ಕಾಣಿಸಿಲ್ಲ ಅಂತ ಕೇಳಿದ್ದಕ್ಕೆ ಏನು ಇಷ್ಟು ಮಾತಾಡ್ತಾ ಇದೀಯಾ? ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಲೇ, ನನ್ನ ಹತ್ರ ನನ್ನ ಹತ್ರ ಆವಾಜ್ ಆಗ್ತಾ ಇದೀಯಾ? ಈ ಸರೋಜಿ ಅಂತಂದ್ರೆ ಏನು ಅನ್ಕೊಂಡಿದ್ಯಾ? ಸರೋಜಿ ಹತ್ರನೇ ಆವಾಜ್ ಆಗ್ತೀಯಾ ನೀನಾ? ನಾನಾ ನೋಡೇ ಬಿಡ್ತೀನಿ ಹೋಗೆ. ಏನಿಬ್ರು ಸೇರ್ಕೊಂಡು ಬಾಯಿಗೆ ಬಂದಂಗೆ ಓಹೋ ಸಿಕ್ಕಿದ್ದೆ ಚಾನ್ಸ್ ಅಂತ ಬಾಯಿಗೆ ಒತ್ತರ್ತಾ ಇದ್ದೀರಾ ಇಬ್ರು. ಹಾಂ, ಖಾಲಿ ಮಾಡೆ ಜಾಗ ಖಾಲಿ ಮಾಡೆ. ನನ್ನ ಮಗನ ಗಂಡು ಮಗುನೂ ಬೇಡ, ಯಾವುದು ಬೇಡ, ಖಾಲಿ ಮಾಡೆ. ನಿನ್ನ ಮಗನ ನಂಬ್ಕೊಂಡು ಯಾವಳವಳೆ? ನಿನ್ನ ಮಗನ ಊರು ಬಸ್ವನಾಗೋಗ್ಬಿಟ್ಟವನೆ. ಹ್ಞೂ, ಒಂದು ದಿವಸ ಇವಳಿಂದ ಹೋಗ್ತಾನೆ, ಒಂದು ದಿವಸ ಅವಳಿಂದ ಹೋಗ್ತಾನೆ. ಏನಕ್ಕೆ ಬೇಕು ನಿನ್ನ ಮಗನ ಸುದ್ದಿ ಕಟ್ಕೊಂಡು? ನನ್ನ ಮಗನ ಭವಿಷ್ಯಕ್ಕೋಸ್ಕರ ನಾನು ಈ ಮನೆಗಿದ್ದೀನಿ, ಇಲ್ಲ ಅಂತಂದಿದ್ರೆ ನಾನು ಇರ್ತಾ ಇರ್ಲಿಲ್ಲ. ನಿನ್ನ ಮಗನ ಭವಿಷ್ಯ ನೀನೇ ಕಟ್ಕಳೆ, ನಮ್ಮ ಮನೆಗೆ ಇಟ್ಕೊಂಡು ಏನೇ ಕಟ್ಟೋದು ನೀನು? ನಿನ್ನ ಗಂಡು ಕುಟ್ಟಿರೋ ಮಗು ಭವಿಷ್ಯಕ್ಕೋಸ್ಕರ ಇಲ್ಲಿರೋದು ನಾನು, ತಿಳ್ಕೊಂಬಿಡು. ನನಗಂಡು ಸುದ್ದಿ ಮಾತಾಡೋಕೆ ನೀನು ಅವಳೆ, ನೀನು ಯಾವಳು? ಲೇ, ನಿನ್ನ ಗಂಡ ನಿನಗೇನು ಸ್ಥಾನ ಕೊಟ್ಟವನೋ ನನಗೂ ಅದೇ ಸ್ಥಾನ ಕೊಟ್ಟವನೆ, ಅರ್ಥ ಮಾಡ್ಕೊಂಬಿಡು. ನೀನು ಬೆದ್ರಿಕೆಗೆಲ್ಲ ಬೆದ್ರೋಳಲ್ಲ ನಾನು. ಹ್ಞೂ, ಎಲ್ಲ ಇಲ್ಲಿ ನಿಂತೋಳು ನೋಡಮ್ಮ ಮಳ್ಳಿ, ಇವಳಿಂದಾನೇ ಇಷ್ಟು ಆಗೋದು. ಅದೇ ಈ ಗೀತನ ಇಲ್ಲಿ ಇರ್ಸ್ಕೊಳೋದು ಬೇಡತ್ತೆ, ಅವಳನ್ನ ಕಳಿಸ್ಬೇಕತ್ತೆ. ಅವಳು ಪಾಡ್ಕೊಳ್ಳಿಲ್ಲ ಬದುಕೊಳ್ಳಿ ಬಿಡು, ನಮ್ಗೇನಾಗಬೇಕು? ಗಂಡು ಮಗು ಆಗತ್ತಲ್ಲೇ, ಅದ್ರ ಮಕ ನೋಡ್ಕೊಂಡು ಸುಮ್ಮನೆ ಇರೋದು. ಇಲ್ಲಾಂದಿದ್ರೆ ಯಮ್ಮನ್ ಇಕ್ಕೊಂಡಿರೋರಾ? ಮಗುನ್ ಕಿತ್ಕೊಂಡು ಕಳಿಸ್ಬೇಕತ್ತೆ ಇವಳನ್ನ, ಮಗುನ್ ಕಿತ್ಕೊಂಡು ಕಳಿಸ್ಬೇಕು. ಅದಕ್ಕೇನೋ ಒಂದು ಉಪಾಯ ಮಾಡಾನಿರು. ಫಸ್ಟ್ ಆ ರೂಪಿನ ಮನೆಯಿಂದ ಆಚೆ ಹಾಕ್ಬೇಕು ನಡಿ. ಮುಂದುವರಿಯುವುದು.